ಹಾವೇರಿ ಜಿಲ್ಲೆ ಬಂಕಾಪುರ ಠಾಣೆಯ ಪೊಲೀಸರು ಅಂತರ್ ಜಿಲ್ಲಾ ಕಳ್ಳನ ಬಂಧಿಸುವಲ್ಲಿ ಯಶಸ್ವಿ. ಬಂಕಾಪುರ ಪೊಲೀಸ್ ಠಾಣೆ ವ್ಯಾಪ್ತಿಯ ಬಂಕಾಪುರ ಶಹರದಲ್ಲಿ ಶ್ರೀಗಂಧದ ಮರಗಳನ್ನು ದಿನಾಂಕ ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ ಮೂರರಂದು ರಾತ್ರಿ ವೇಳೆಯಲ್ಲಿ ಹಲವಾರು ಕಡೆ ಕಟ್ ಮಾಡಿ ಕಳ್ಳತನದಿಂದ ಸಾಗಾಟ ಮಾಡಿಕೊಂಡು ಹೋದ ಬಗ್ಗೆ ಬಂಕಾಪುರ ಪೊಲೀಸ್ ಠಾಣೆ ಅಪರಾಧ ಸಂಖ್ಯೆ ನೂರ ಐವತ್ತೈದು ಬಾರ್ ಎರಡು ಸಾವಿರದ ಇಪ್ಪತ್ಮೂರು, ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು, ಐದು ಎರಡು ಸಾವಿರದ ಇಪ್ಪತ್ನಾಲ್ಕು, ಆರು ಎರಡು ಸಾವಿರದ ಇಪ್ಪತ್ನಾಲ್ಕು, ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು, ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು, ಕಲಂ ಮೂರ್ನೂರ ಎಪ್ಪತ್ತೊಂಬತ್ತು ಐಪಿಸಿ ಮತ್ತು ಕಲಂ ಎಂಬತ್ತಾರು ಮತ್ತು ಎಂಬತ್ತೇಳು ಕರ್ನಾಟಕ ಅರಣ್ಯ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲಾಗಿದ್ದು ಇರುತ್ತದೆ. ನಂತರ ಕಳ್ಳತನ ಮಾಡಿಕೊಂಡು ಹೋದ ಆರೋಪಿತರಿಗೆ ಪತ್ತೆ ಮಾಡಲು ಮಾನ್ಯ ಶ್ರೀ ಅಂಶುಕುಮಾರ ಐಪಿಎಸ್ ಹಾವೇರಿ ಜಿಲ್ಲಾ ಎಸ್ಪಿ ಹಾಗೂ ಮಾನ್ಯ ಶ್ರೀ ಸಿ ಗೋಪಾಲ್ ಹೆಚ್ಚುವರಿ ಎಸ್ಪಿ ಹಾವೇರಿ, ಮಾನ್ಯ ಶ್ರೀ ಎಂಎಸ್ ಪಾಟೀಲ್ ಪ್ರಭಾರ ಡಿಎಸ್ಪಿ ಸಾಹೇಬರು ಶಿಗ್ಗಾಂವ್, ಶ್ರೀ ಸತ್ಯಪ್ಪ ಮಾಳಗೊಂಡ ಪ್ರಭಾರ ಸಿಪಿಐ ಶಿಗ್ಗಾಂವ್, ನೇಗರಾಜ್ ಕರ್ಕನವರ್ ಪಿಎಸ್ಐ ಬಂಕಾಪುರ್ ಇವರ ನೇತೃತ್ವದಲ್ಲಿ ತಂಡ ಅಂತರ್ಜಿಲ್ಲಾ ಕಳ್ಳನನ್ನ ಹಿಡಿಯುವಲ್ಲಿ ಯಶಸ್ವಿಯಾದರು. ಆರೋಪಿ ನಂಬರ್ ಒನ್ ಸೈಯದ್ ಇಸ್ಸಾರ್, ತಂದೆ ಸೈಯದ್ ಖರೀಂ, ತಾಲೂಕು ಶಿಕಾರಿಪುರ, ಜಿಲ್ಲಾ ಶಿವಮೊಗ್ಗ, ಸಂಡಗ್ರಾಮ ನಿವಾಸಿಯಿಂದ ದಿನಾಂಕ ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಒಟ್ಟು ಒಂದೂರ ಎರಡು ಕೆಜಿ ನಾಲ್ಕುನೂರು ಗ್ರಾಂ ತೂಕದ ಶ್ರೀಗಂಧದ ತುಂಡುಗಳು, ಅಂದಾಜು ಕಿಮ್ಮತ್ತು ಎರಡು ಲಕ್ಷದ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಎಂದು ಅಂದಾಜಿಸಲಾಗಿದೆ. ಹಾಗೂ ಕೃತ್ಯಕ್ಕೆ ಉಪಯೋಗಿಸಿದ ಒಂದು ಬಿಳಿ ಬಣ್ಣದ ಸೆಂಟ್ರೋ ಕಂಪನಿಯ car number G A zero eight A five eight one zero ಇದ್ದು, ಎರಡು ಬಾರ್ ಝೀರೋ ಮೂರು ಕಬ್ಬಿಣದ ಕಂದಲಿಗಳು, ಮೂರು ಬಾರ್ ಝೀರೋ ಎರಡು ಪಟ್ಟಿ, ಕೈ ಗರಗಸಗಳು ಇವುಗಳನ್ನು ಜಪ್ತಿ ಮಾಡಿ ವಶಕ್ಕೆ ಪಡೆದುಕೊಂಡಿದ್ದು ಇರುತ್ತದೆ. ಆರೋಪಿತನಾದ ಸೈಯದ್ ಇಸ್ಸಾರ ಶಿವಮೊಗ್ಗ ಜಿಲ್ಲೆ ಮತ್ತು ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ಹಲವಾರು ಪೊಲೀಸ್ ಠಾಣೆಯ ಸರಹದ್ದಿನಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದು, ಹಲವಾರು ಪ್ರಕರಣಗಳಲ್ಲಿ ನ್ಯಾಯಾಲಯದಿಂದ ಸೆರೆವಾಸ ಶಿಕ್ಷೆಗೆ ಒಳಪಟ್ಟು ಶಿಕ್ಷೆ ಅನುಭವಿಸಿ ಇತ್ತೀಚೆಗೆ ಜೈಲಿನಿಂದ ಹೊರಬಂದು ಮತ್ತೆ ಶ್ರೀಗಂಧದ ಕಳ್ಳತನದಲ್ಲಿ ಭಾಗಿಯಾಗಿದ್ದು, ಈತ ಮತ್ತು ಸಹಚರರು ರೂಢಿಗತ ಆರೋಪಿತರಾಗಿರ್ತಾರೆ. ಇದರಲ್ಲಿ ಎ ಒನ್ ಆರೋಪಿತನಿಗೆ ದಸ್ತಗಿರಿ ಮಾಡಿ ಕಳ್ಳತನ ಮಾಡಿದ ಶ್ರೀಗಂಧವನ್ನು ವಶಪಡಿಸಿಕೊಂಡು ಆರೋಪಿತನಿಗೆ ಮಾನ್ಯ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದು ಇರುತ್ತದೆ. ಆರೋಪಿತನಿಗೆ ಪತ್ತೆ ಮಾಡಿದ ನೇಂಗರಾಜ ಕರ್ಕನವರ್ ಪಿಎಸ್ಐ, ಜಿಜಿ ದೊಡ್ಮನಿ ಪಿಎಸ್ಐ ಹಾಗೂ ಪತ್ತೆ ಕಾರ್ಯದಲ್ಲಿ ತೊಡಗಿದ ಸಿಬ್ಬಂದಿಯಾದ B N Agasimani, A S I A K Nadaf, ಅಸ್ಗರ್ ಅಲಿ ನದಾಫ್, ಗೋವಿಂದ್ ಲಮಾನಿ, ಸುರೇಶ್ ದೇವ್ಸೂರ್, ಎನ್ಎಂ ಪೂಜಾರ್, ಮಲ್ಲೇಶ್ ಮೇಟಿ, ಸಂತೋಷ್ ಭಜಂತ್ರಿ, ಜಬೀವುಲ್ಲಾ ದೊಡ್ಮನಿ, ಇನ್ನೂ ಅನೇಕ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಡಿಎಂ ಹುಬ್ಬಳ್ಳಿ, ಜೀವನದ ನೆರಳು ನ್ಯೂಸ್, ಹಾವೇರಿ.